ಎಲ್ರಿಗೂ ನಮಸ್ಕಾರ ರೀ. ಇವತ್ತೊಂದು ಮುಖ್ಯವಾದ ವಿಷಯವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ರೀ. ಅದೇನಂದರೆ, ಆನೆಗುಂದಿ ಜಂಗ್ಲಿ ರಸ್ತೆ ಎಷ್ಟು ಬರಗೆಟ್ಟೋಗಿದೆ, ಎಷ್ಟು ಹಾಳಾಗಿಬಿಟ್ಟಿದೆ ಅನ್ನುವಂಥದ್ದನ್ನು. ಇದು ಆಂಜನಾದ್ರಿ ಬೆಟ್ಟಕ್ಕೆ ಹತ್ತುವ ಮೂಲ ಸರಳ ದಾರಿಗೂ ಸಂಪರ್ಕ ಕಲ್ಸ ಕಲ್ಪಿಸುತ್ತೆ. ಅದು ಚಿಕ್ರಾಂಪುರ್ ಕ್ಯಾಂಪ್ ತಲುಪುತ್ತೆ ಹಾಗೂ ಒಳಗಡೆಯಿಂದ ಜಂಗ್ಲಿ ಅಂಜನಹಳ್ಳಿ ಕ್ಯಾಂಪ್ವರೆಗೆ ಈ ರಸ್ತೆ ಹೋಗುತ್ತೆ. ಅಲ್ಲಿಂದ ವಾಪಸ್ ಆನೆಗುಂದಿವರೆಗೆ ಮುಟ್ಟುತ್ತೆ. ಈ ರಸ್ತೆಯ ಮಧ್ಯದಲ್ಲಿ ಬಸ್ಗಳು, ಸ್ಕೂಲ್ ಬಸ್ಗಳು ಬಹಳ ತಿರುಗಾಡ್ತವೆ. ಯಾಕಂದರೆ ಅತಿ ಮುಖ್ಯವಾಗಿ ಸಮಸ್ಯೆ ಇರುವಂಥದ್ದು ಇಲ್ಲೂ ಈ ಸ್ಟೂಡೆಂಟ್ಸ್ಗೋಸ್ಕರ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೋಸ್ಕರ ತಿರುಗಾಡುವಂತಹ ಬಸ್ಗಳಿಗೆ, ವ್ಯಾನ್ಗಳಿಗೆ ತುಂಬ ದೊಡ್ಡ ಗಂಡಾಂತರ ಕಾದಿದೆ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಪ್ರತಿ ವರ್ಷ ಈ ಮಳೆಗಾಲದಲ್ಲಿ ರಸ್ತೆ ಕಿತ್ತೋಗುತ್ತೆ, ಹಾಳಾಗಿ ಹೋಗುತ್ತೆ. ಆ ರೀತಿಯಲ್ಲಿ ಡಾಂಬರೀಕರಣ ಮಾಡುವ ಗುತ್ತಿಗೆದಾರರು ಆ ವೇ ಆ ವೇಳೆಯಲ್ಲಿ ಎಲ್ಲ ಕಳಪೆ ಕಾಪ ಕಾಮಗಾರಿ ಮಾಡಿರೋದ್ರಿಂದ ಈ ರೀತಿಯಾಗಿ ರಸ್ತೆ ಕಿತ್ತು ಹೋಗ್ತಾ ಇದೆ ಪದೇ ಪದೇ. ಅದರಲ್ಲದೆ ಅಕ್ಕಪಕ್ಕದಲ್ಲಿ ಹೊಲಗದ್ದೆಗಳಿರುವುದರಿಂದ ಈ ರಸ್ತೆ ಅಗಲೀಕರಣಕ್ಕೆ ತುಂಬ ನಿಧಾನಗತಿ ಆಗ್ತಾ ಇದೆ. ಹಾಗಾಗಿ ಇಲ್ಲಿರುವಂಥ ಎಲ್ಲ ರೀತಿಯ ಬಸ್ಗಳಿಗೆ, ಸ್ಕೂಲ್ ವ್ಯಾನ್ಗಳಿಗೆ, ವಿದ್ಯಾರ್ಥಿಗಳಿಗೆ ಗಂಡಾಂತರ ಕಾದಿದೆ. ಅದಕ್ಕೋಸ್ಕರನೇ ಇದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ, ಪಿ ಡಬ್ಲ್ಯೂ ಡಿ ಅಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ದೀನಿ, ಈ ಸದಸ್ಯರ ಏನು ಲೆಜಿಸ್ಲೇಟಿವ್ ಅಸೆಂಬ್ಲಿ ಏನು ಶಾಸಕರ ಅವರ ಗಮನಕ್ಕೆ ತರ್ತಾ ಇದ್ದೀನಿ, ಎಂ ಪಿ ಅವ್ರ ಗಮನಕ್ಕೆ ತರ್ತಾ ಇದ್ದೀನಿ, ಸ್ಥಳೀಯ ಪಂಚಾಯತಿ ಅವ್ರ ಗಮನಕ್ಕೆ ತರ್ತಾ ಇದ್ದೀನಿ, ಸ್ಥಳೀಯ ಪಂಚಾಯತಿ ಸದಸ್ಯರ ಗಮನಕ್ಕೆ ತರ್ತಾ ಇದ್ದೀನಿ. ಇದರಿಂದ ಮುಂದೆ ವಿದ್ಯಾರ್ಥಿಗಳಿಗೆ, ಬಸ್ಗಳಿಗೆ, ವ್ಯಾನ್ಗಳಿಗೆ ಏನಾದರೂ ತೊಂದರೆ ಆದರೆ, ಆ ಬಸ್ಗಳು, ವ್ಯಾನ್ಗಳು ಆಯಾ ತಪ್ಪು ಏನಾದರೂ ಬಿದ್ದರೆ ಎಷ್ಟೋ ಜನ ವಿದ್ಯಾರ್ಥಿಗಳು ಗಾಯಗೊಳ್ಳುವ ಸಾಧ್ಯತೆ ಇದೆ, ಸಾಯುವ ಸಾಧ್ಯತೆ ಕೂಡ ಇದೆ. ಯಾಕಂದರೆ ಈ ವಾಹನಗಳಲ್ಲಿ, ಈ ಬಸ್ಗಳಲ್ಲಿ, ವ್ಯಾನ್ಗಳಲ್ಲಿ ಸ್ವಭಾವತಃ ಅದರ ವಾಹನ ಚಾಲಕರುಗಳು ಕುಡಿತದ ದಾಸರಾಗಿರ್ತಾರೆ, ಕುಡಿತದ ಚಟದಲ್ಲಿರ್ತಾರೆ. ಅವರಿಗೆ ಮೂಲತಃ ಕುಡಿತ ಒಂದು ವೃತ್ತಿ ಆಗಿಬಿಟ್ಟಿರುತ್ತೆ. ಹಾಗಾಗಿ ಈ ಬಸ್ಗಳ, ಈ ವ್ಯಾನ್ಗಳ, ವಾಹನಗಳ ಚಾಲಕರು, ಮಾಲಕರು ಇದರ ಬಗ್ಗೆ ಏನು ನಿರ್ಲಕ್ಷ್ಯ ವಹಿಸಿ ಚಾಲನೆ ಮಾಡುತ್ತಿರುವುದರಿಂದ ಹಾಗೂ ಈ ರಸ್ತೆ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇದರ ಕುರಿತು ನಿರ್ಲಕ್ಷ್ಯ ವಹಿಸಿರುವುದರಿಂದ, ಕಳಪೆ ಕಾಮಗಾರಿಗಳು ನಡೆಯುತ್ತಿರುವುದರಿಂದ ಈ ರಸ್ತೆಗಳು ಕೆಟ್ಟು ಹೋಗಿ ಸ್ವಲ್ಪ ಕಣ್ಮುಚ್ಚಿ ತೆಗೆಯೋದ್ರೊಳಗೆ ಆಯ ತಪ್ಪಿದ್ರು ರಸ್ತೆಗೆ ಜಾರಿ ಬಸ್ಗಳು, ವ್ಯಾನ್ಗಳು ಆ ಹಳ್ಳಕ್ಕೆ ಬಿದ್ದು ದೊಡ್ಡ ಅನಾಹುತಗಳು ಸಾಧ್ಯತೆ ಜಾಸ್ತಿ ಇದೆ, ದೊಡ್ಡ ಅನಾಹುತಗಳು ನಡೆಯುವ ಚಾನ್ಸ್ ಜಾಸ್ತಿ ಇದೆ ಅಂತ ನಾನು ಎಲ್ಲ ಸ್ಕೂಲ್ಗಳ ಈ ರಸ್ತೆಗೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ದೀನಿ. ಮುಖ್ಯವಾಗಿ ಇಲ್ಲಿಂದ ಆನೆಗುಂದಿಗೆ ಹಾಗೂ ಗಂಗಾವತಿಗಳಿಗೆ ಸ್ಕೂಲ್ಗಳಿಗೆ ಹೋಗ್ತಾ ಇದ್ದಾರೆ. ಈ ಜಂಗ್ಲಿ, ರಂಗಾಪುರ, ಅಂಜನಹಳ್ಳಿ, ಚಿಕ್ರಾಂಪುರ್ ಕ್ಯಾಂಪ್, ಮುದುಕಮ್ಮನ ಕ್ಯಾಂಪ್ ಕಡೆಯಿಂದ ಹಿಡ್ಕೊಂಡು ಸುಮಾರು ಎಪ್ಪತ್ತೆಂಬತ್ತು ಜನರು ಈ ಬಸ್ಗಳಲ್ಲಿ ಸಂಚಾರ ಮಾಡ್ತಾರೆ. ಯಾರಿಗೆ ಏನಾಗುತ್ತೋ, ಯಾರು ಏನು ಯಾವ ಪರಿಸ್ಥಿತಿ ಬರುತ್ತೋ ಅನ್ನುವಂಥದ್ದನ್ನು ಯಾವುದೇ ರೀತಿಯಿಂದ ಹೇಳೋಕ್ಕಾಗಲ್ಲ.
ಹಾಗಾಗಿ ಈ ಬಸ್ಗಳ ಮಾಲಕರು, ಚಾಲಕರು, ಶಾಲೆಗಳ ಏನು ಸಿಬ್ಬಂದಿ, ಚಾಲಕರ ಹೆಚ್ ಎಮ್ಗಳು, ಶಾಲಾ ಏನು ಇಲಾಖೆ, ಶಿಕ್ಷಣ ಇಲಾಖೆ ಇದರ ಕುರಿತು, ಪಂಚಾಯತಿಗಳು ಇದರ ಕುರಿತು ಮುತುವರ್ಜಿ ವಹಿಸಿ ಮುಂದೆ ಆಗುವ ಅನಾಹುತಗಳನ್ನು ತಪ್ಪಿಸಬೇಕಾದಂಥ ಪರಿಸ್ಥಿತಿ ಇದೆ. ದಯವಿಟ್ಟು ಈಗಲಾದರೂ ಜನಪ್ರತಿನಿಧಿಗಳು, ಪಂಚಾಯತಿಯವರು, ಈ ವಾಹನಗಳ ಚಾಲಕರು ಇದರ ಬಗ್ಗೆ ಮುತುವರ್ಜಿ ವಹಿಸಿ ಜಾಗೃತಿಯಿಂದ ಚಾಲನೆ ಮಾಡಬೇಕಾಗಿ ಈ ಮೂಲಕ ನಾನು ಡ್ರೈವರ್ಗಳಿಗೆ, ವಾಹನ ಚಾಲಕರ ಮಾಲಕರಿಗೆ ತಿಳಿಸ್ತಾ ಇದ್ದೀನಿ. ಅತಿ ಮುಖ್ಯವಾಗಿ ಈ ಭಾಗದ ಜಿಲ್ಲಾ ಪಂಚಾಯತ್ ಸದಸ್ಯರುಗಳು, ತಾಲೂಕ್ ಪಂಚಾಯತ್ ಸದಸ್ಯರುಗಳು ಏನು ಮಾಡ್ತಾ ಇದ್ದಾರೆ, ಏನು ಕಿತ್ತಾ ಇದ್ದಾರೆ, ಎಲ್ಲಿ ಗುಡ್ಡೆ ಹಾಕ್ತಾ ಇದ್ದಾರೆ, ಏನು ಮಲ್ಕೊಂಡಿದ್ದಾರೆ ಅನ್ನುವಂಥದ್ದನ್ನು ಜನ ಇವತ್ತು ಕೇಳಬೇಕಾದ ಪರಿಸ್ಥಿತಿ ಇದೆ. ಇಲ್ಲಿನ ಪಂಚಾಯತಿಗಳು ಒಂದು ಜಾಗೃತಿ ವಹಿಸಬೇಕಾದ ಪರಿಸ್ಥಿತಿ ಅಂತ ತಿಳಿಸ್ತಾ, ದಯವಿಟ್ಟು ಈ ವಿಡಿಯೋ ಇಷ್ಟ ಆದವರು ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತರಂ, ವಂದೇ ಮಾತರಂ.